ಮಲೆನಾಡು ಭಾಗದಲ್ಲೂ ಹೊಸ ವರ್ಷಾಚರಣೆಗೆ ಕ್ಷಣಗಣನೆ ಶುರುವಾಗಿದೆ. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯ ನಿರ್ದೇಶನದಂತೆ ಜಿಲ್ಲೆಯಲ್ಲಿ ಸಿದ್ಧತೆಗಳು ಭರದಿಂದ ಸಾಗಿದೆ. shivamogga ದಲ್ಲಿ ಹೊಸ ವರ್ಷಾಚರಣೆಗೆ ಪೊಲೀಸ್ ಇಲಾಖೆಯಿಂದ ರೂಲ್ಸ್ ಕೂಡ ಇದೆ. ಅಂದರೆ ಕೆಲವೊಂದಿಷ್ಟು ನಿಯಮಗಳಿದ್ದಾವೆ. ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡದೆ ಸಂಭ್ರಮಾಚರಣೆ ನಡೆಸೋಕೆ ಸೂಚನೆ ಕೊಟ್ಟಿದ್ದಾರೆ. ಈಗೇನು ಮಾಡ್ತಾರೆ ಅಂತ ಹೇಳಿದ್ರೆ, ಯುವಕರು ಕುಡಿದಿದ್ದಲ್ಲದೆ ಸಾರ್ವಜನಿಕರಿಗೆ ಕಿರಿಕಿರಿ, ಪುಂಡಾಟ, ಕಾರ್ ಮೇಲೆ ನಿಂತ್ಕೊಂಡು ಕೇಕೆ ಹಾಕೋದು ಅಥವಾ ಏನೋ ನೀರು ಎರಚೋದು, ಮಂಗನಾಟಗಳನ್ನು ಮಾಡೋದು, ಇವೆಲ್ಲ ಬೇಡ. ಮಾಡಿ ಪಾರ್ಟಿ ಮಾಡಿ ಸಂಭ್ರಮ, ಸಾರ್ವಜನಿಕರು ತೊಂದರೆ ಕೊಡಬೇಡ ಅಷ್ಟೇ. ಗಲಾಟೆ ಮಾಡೋದು, ದೊಡ್ಡದಾಗಿ ಆವಾಜುಗಳನ್ನ ಹಾಕ್ಕೊಂಡು ಬಾಯ್ ಮಾಡೋದು, ಅಂದರೆ ಎರದುನಿಲ್ಲಿ ಮಾತಾಡೋದು, ಪಾಪ ಹಿರಿಯರಿಗೆ ಮಲಗಿರ್ತಾರೆ, ಅವರಿಗೆಲ್ಲ ನಿದ್ದೆ ಹಾಳಾಗುತ್ತೆ. ಫುಲ್ಲು ಡಿ ಜೆ ಹಾಕ್ಕೊಂಡು ಮಾಡಿ, ಆದರೆ ಲಿಮಿಟ್ ಇರಲಿ ಅಂತಷ್ಟೇ. ಸಮಯದ ಗಡುವು ಕೂಡ ಮೀರಿದ್ರೆ ಪೊಲೀಸ್ ಇಲಾಖೆಯಿಂದ ಕ್ರಮ ಇರುತ್ತೆ. ರಾತ್ರಿ ಒಂದು ಗಂಟೆವರೆಗೂ ಇದೆ. ಒಂದು ಗಂಟೆವರೆಗೂ ಏನು ಬೇಕಾದರೂ ಮಾಡ್ಕೊಳ್ಳಿ, ಔಟ್ಡೋರ್ ಪಾರ್ಟಿ. ಅಥವಾ ಮನೆ ಮುಂದೆ ನಾನು ಒಂದು ಹತ್ತು ಹದಿನೈದು ಡಿ ಜೆ ಹಾಕ್ಕೊಂಡು ಕುಣಿತ ಎಣ್ಣೆ ಹೊಡ್ಕೊಂಡು ಕೂತ್ಕೊಂಡ್ರೆ ಅಲ್ಲಿ ಪೊಲೀಸರು ಬರ್ತಾರೆ. ಒಂದು ಗಂಟೆವರೆಗೂ ಅವಕಾಶ ಇದೆ, ಒಂದು ಗಂಟೆ ಮೇಲೆ ಒಂದು ಕ್ಷಣನೂ ಕೂಡ ಅವಕಾಶ ಇರೋದಿಲ್ಲ. ಪೊಲೀಸರು ಕೂಡ ಅಷ್ಟೇ, ಇಲ್ಲಿ ಯಾರಿಗೂ ಮುಲಾಜಿಗೆ ಒಳಗಾಗಬೇಡಿ. ಅಥವಾ ಅವನು ಯಾವುದೋ ಪ್ರಭಾವಿ ವ್ಯಕ್ತಿ ಕಡೆಯವನಾಗಲಿ ಅಥವಾ ಯಾರೇ ಆಗಿರಲಿ, ರೂಲ್ಸ್ ರೂಲ್ಸ್ ಎಲ್ರಿಗೂ ಅನ್ವಯ ಆಗಬೇಕದು. ಹಾಗಾಗಿ ಔಟ್ಡೋರ್ ಪಾರ್ಟಿಗೆ ಒಂದು ಗಂಟೆವರೆಗೂ ಕೂಡ ಇಲ್ಲಿ ಅವಕಾಶ ಇದೆ. ಯಾಕಂದ್ರೆ ಅನಾಹುತ ಆದರೆ ಮತ್ತೆ ನೀವೇ ಕಾರಣ ಆಗಿಬಿಡ್ತೀರಿ. ಅವಕಾಶ ಕೊಟ್ಟವ್ರು ನೀವೇ. ಈಗ ಒಂದು ಗಂಟೆವರೆಗೂ ಅವಕಾಶ ಕೊಟ್ಟಿದ್ದೀರಿ, ಉಳಿದಂಥ home stay, resort, party, pub ಗಿಬ್ಬು ಅಂತೇಳಿ. ಒಂದು ಗಂಟೆ ಮೇಲೂ ಅವರು ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ ಅಂತಂದರೆ ಹೋಗಿ ಕ್ರಮ ತೆಗೆದುಕೊಳ್ಳು ಅಷ್ಟೇ. ಇಲ್ಲದೆ ಒಂದು ಗಂಟೆ ಮೇಲೆ ಏನೋ ಅನಾಹುತ ಆದರೂ ನೀವೇ ಕಾರಣ ಆಗ್ತೀರಷ್ಟೇ. ಸರ್ಕಾರದ ಕೋವಿಡ್ ಮಾರ್ಗಸೂಚಿಯನ್ನು ಕೂಡ ಪಾಲಿಸಬೇಕು ಅನ್ನುವಂಥ ಸೂಚನೆ ಇದೆ. shivamogga ಜಿಲ್ಲೆಯಾದ್ಯಂತ ವ್ಯಾಪಕ ಬಂದೋಬಸ್ತ್ಗೆ ಈಗ ಸೂಚನೆ ಕೊಟ್ಟಿದ್ದಾರೆ. ಸರ್ಕಾರದ ನಿಗದಿತ ಸಮಯದವರೆಗೆ ಮಾತ್ರ ಮದ್ಯ ಮಾರಾಟಕ್ಕೆ ಅವಕಾಶ ಇರುತ್ತೆ.
ತರ್ಟಿ ಫಸ್ಟ್ ಇದೆ. ಈಗಾಗಲೇ ಮತ್ತು ರೆಸಾರ್ಟ್ಸು ಮತ್ತು ಇಂಪಾರ್ಟೆಂಟ್ ಲೀಡರ್ಸು ಎಲ್ಲರಿಗೂ ಕೂಡ ಕರೆದು ಮೀಟಿಂಗ್ ಕೂಡ ಮಾಡಿ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಪೊಲೀಸ್ ಇಲಾಖೆಯಿಂದ ನಾವು ಅವ್ರಿಗೆ ತಿಳಿಸಲಾಗಿರ್ತದೆ. ಮೊದಲನೇದು, ರಾತ್ರಿ ಒಂದು ಗಂಟೆವರೆಗೂ ಔಟ್ಡೋರ್ಸ್ನಲ್ಲಿ, ಔಟ್ಡೋರ್ಸ್ ಅಂತಂದರೆ ಅವರ ಒಂದು ರೆಸಾರ್ಟ್ ಅಥವಾ ಹೋಟೆಲ್ನ ಪ್ರಿಮೈಸಸ್ನಲ್ಲಿ ಅವ್ರಿಗೆ ಸಂಭ್ರಮಾಚರಣೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಒಂದು ಗಂಟೆ ನಂತರ ಯಾವುದೇ ರೀತಿ ಔಟ್ಡೋರ್ಸ್ನಲ್ಲಿ ಅವಕಾಶ ಇರೋದಿಲ್ಲ. ಅದನ್ನು ಕೂಡ ಅವ್ರಿಗೆ ಹೇಳಿದ್ದೀವಿ, ಅವ್ರ ಕಡೆಯಿಂದ ಒಂದು ಮುಚ್ಚಳಿಕೆ ಕೂಡ ತೊಗೊಂಡಿದ್ದೀವಿ. ಎರಡನೇದು, ಸಾರ್ವಜನಿಕರು ಗಾಡಿ ಓಡಿಸುವಾಗ ಎಸ್ಪೆಷಲಿ ಇದರಲ್ಲಿ what is it, ಒಂದು ಕುಡಿದ ಮತ್ತಿನಲ್ಲಿ ಓಡಿಸೋಕ್ಕಂಥದ್ದು ಒಳ್ಳೆಯದಲ್ಲ. ಮದ್ಯಪಾನ ಮಾಡಿ ಗಾಡಿನ ಸೇವನೆ ಮಾಡ್ತು ಅಂತಂದರೆ ಅವರ ಜೀವಕ್ಕೂ ಮತ್ತು ಅವ್ರ ಜೊತೆಗೆ ಯಾರು ಇರ್ತಾರೆ ಎಲ್ಲರ ಜೀವನಕ್ಕೂ ಜೀವಕ್ಕೂ ಕೂಡ ಅದು ಸ್ವಲ್ಪ ಡೇಂಜರ್ ಇರ್ತದೆ. ಅದಕ್ಕೋಸ್ಕರ ರೆಸಾರ್ಟ್ ಓನರ್ಸ್ಗೆ ಮತ್ತು ಹೋಟೆಲ್ ಓನರ್ಸ್ಗೆ ಅದನ್ನು ಕೂಡ ಸ್ಪೆಷಲಾಗಿ ಹೇಳಿದ್ದೀವಿ. ನಿಮ್ಮ ಪ್ರಿಮೈಸಸ್ನಲ್ಲಿ ಯಾರಾದರೂ ಪಾರ್ಟಿ ಏನಾದ್ರು ಮಾಡ್ಕೊಂಡಿದ್ದಾರೆ ಅಂತಂದರೆ ಅವರು ಅಲ್ಲಿಂದ ಹೋಗುವಾಗ ವಿಶೇಷ ಕಾಳಜಿನ ನೀವು ಕೊಡಬೇಕಾಗ್ತದೆ. ಸ್ಪೆಷಲ್ ಡ್ರೈವರ್ಸ್ನು ಕೂಡ ನೀವು ನೇಮಕ ಮಾಡಿ ಕಳಿಸ್ಕೊಡ್ಬೇಕಾಗ್ತದೆ ಅಂತಂದು ಅದಕ್ಕೂ ಕೂಡ ಅವರು ಒಪ್ಕೊಂಡಿದ್ದಾರೆ. ಸಾರ್ವಜನಿಕರಲ್ಲೂ ಹೊರಗಡೆ ರೋಡ್ನಲ್ಲಿ ಬಂದು ಪಾರ್ಟಿ ಮಾಡ್ತಕ್ಕಂಥದ್ದು ಇದು ಯಾವುದಕ್ಕೂ ಅವಕಾಶ ಇರೋದಿಲ್ಲ. ಪಬ್ಲಿಕ್ ನ್ಯೂಸೆನ್ಸ್ ಏನಾದ್ರು ಆಯಿತು ಅಂತಂದರೆ ಅವ್ರ ಮೇಲೆ ನಾವು ಕ್ರಮನ ಜರುಗಿಸ್ತೀವಿ. ಅದ್ರ ಜೊತೆಗೆ ಸರ್ಕಾರದಿಂದ ಕೋವಿಡ್ ರಿಲೇಟೆಡ್ ಏನೇನು ಗೈಡ್ಲೈನ್ಸ್ ಬರ್ತದೆ ಅದನ್ನು ಕೂಡ ಕಾಲ ಕಾಲಕ್ಕೆ ಬಂದಂಗೆ ಪಾಲನೆ ಮಾಡ್ತಕ್ಕದ್ದು. ಅದು ಬಿಟ್ಟು ರೂಫ್ ಟಾಪ್ನಲ್ಲಿ ಎಸ್ಪೆಷಲಿ ಲಾಸ್ಟ್ ಇಯರು ಕೂಡ ಒಂದು ಇನ್ಸಿಡೆಂಟ್ ಆಯಿತು. ಒಂದು ಆರ್ಮ್ಸ್ನ ಪ್ರಾಪರಾಗಿ ಯೂಸ್ ಮಾಡದೆ ಎರಡು ಡೆತ್ ಆಯಿತು ಜನವರಿ ಫಸ್ಟ್ ನಮ್ಮ ಜಿಲ್ಲೆನಲ್ಲಿ. ರೂಫ್ ಟಾಪ್ನಲ್ಲಿ ಟೆರೇಸಸ್ನಲ್ಲಿ ಯಾವುದೇ ರೀತಿ ಪಾರ್ಟಿ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಪಾರ್ಟಿ ಮಾಡಬೇಕು ಅಂತಂದು ಅಥವಾ ಸಂಭ್ರಮಾಚರಣೆ ಮಾಡಬೇಕು ಅಂತಂದು ಅದು ಕೂಡ ಒಂದು ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದೀವಿ. ಅಲ್ಲಿ ಏನೋ ಒಂದು ಆ ಸಂಭ್ರಮಾಚರಣೆ ಮಾಡುವಾಗ ಯಾವುದೇ ರೀತಿ ಅವಘಡಗಳು ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಇನ್ಸ್ಟ್ರಕ್ಷನ್ಸು ನಮ್ಮ ಇಲಾಖೆಯಿಂದ ತಿಳಿಸಿದ್ದೀವಿ. ಆನಂತರ ನಮ್ಮ ಪೊಲೀಸ್ ಇಲಾಖೆಯಿಂದ ತರ್ಟಿ ಫಸ್ಟ್ ನೈಟ್ ಅಂದರೆ ಒಂದನೇ ತಾರೀಕು ಮತ್ತು ತರ್ಟಿ ಫಸ್ಟ್ ಮತ್ತು ಒಂದನೇ ತಾರೀಕು ಮಿಡ್ ನೈಟ್ ಏನು ಬರ್ತದೆ, continuous almost majority of the staff and ಎಲ್ಲ ಆಫೀಸರ್ಸ್ ಕೂಡ ಡಿಪ್ಲಾಯ್ ಆಗಿರ್ತಾರೆ. ಅವತ್ತಿನ ದಿನ ರಾತ್ರಿ ಪೂರಾ ಗಸ್ತನ್ನು ಕೂಡ ನಾವು ಮಾಡ್ತಾ ಇರ್ತೀವಿ. ಯಾವುದೇ ಒಂದು ಅಹಿತಕರ ಘಟನೆ ಆಗದಂಗೆ shivamogga ಜಿಲ್ಲೆಯಾದ್ಯಂತ ಈ ಹೊಸ ವರ್ಷಾಚರಣೆ ಏನು ಸೆಲೆಬ್ರೇಷನ್ಸ್ ಇರುತ್ತೆ ಅದನ್ನು ನೋಡ್ಕೊಳ್ಳಿಕ್ಕೆ ಎಲ್ಲ ರೀತಿ ಬಂದೋಬಸ್ತು ತಯಾರಿ ಕೂಡ ಮಾಡ್ಕೊಳ್ಳಾಗಿರುತ್ತೆ. ಈಗ ವೈನ್ ಶಾಪ್ಸ್ ಎಲ್ಲರಿಗೂ ಲೈಸೆನ್ಸ್ ಕಂಡೀಷನ್ಸ್ ಏನಿರುತ್ತೆ ಅಷ್ಟಕ್ಕೇನೆ they have to adhere to. ಅಥವಾ ಸ್ಪೆಷಲ್ ಲೈಸೆನ್ಸ್ ಏನಾದ್ರು ತೊಗೊಂಡಿದ್ದಾರೆ ಒಂದಿನದ ಮಟ್ಟಿಗೆ ಅಂತಂದರೆ ಅದು ನಮ್ಮ ಪೊಲೀಸ್ ಸ್ಟೇಷನ್ಸ್ಗೆ ನೀವು ಇಂಟಿಮೇಷನ್ ಕೊಡಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಪರ್ಮಿಷನ್ ಕೊಟ್ಟಿತ್ತು ಅಂತಂದರೆ legally if it is allowed only we'll allow, ಇಲ್ಲ ಅಂತಂದರೆ ಯಾವುದೇ ರೀತಿ ಅಲೌ ಮಾಡೋದಿಲ್ಲ ಅಂತಂದು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಡಿಸೆಂಬರ್ ತರ್ಟಿ ಫಸ್ಟ್ ಇದೆ. ಈಗಾಗಲೇ ಯಾವ ಹೋಟೆಲ್ಸು ಮತ್ತು ರೆಸಾರ್ಟ್ಸು.
ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಈಗ shivamogga ಕೂಡ ರೆಡಿ ಆಗ್ತಿದೆ ಹೊಸ ವರ್ಷಾಚರಣೆಯ welcome ಮಾಡಲಿಕ್ಕೆ. ಬಟ್ ಪೊಲೀಸ್ ಇಲಾಖೆಯಿಂದ ಯಾವೆಲ್ಲ ರೂಲ್ಸ್ಗಳಿದ್ದಾವೆ, ಜೊತೆಗೆ ಅಲ್ಲಿ ಯಾವ ರೀತಿಯಾಗಿ ಹೊಸ ವರ್ಷಕ್ಕೆ ಸಿದ್ಧತೆಗಳು ನಡೀತಾ ಇದೆ?
ಪ್ರಭು, ಪ್ರಮುಖವಾಗಿ ರಾಜ್ಯಾದ್ಯಂತ ಈಗಾಗಲೇ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಮತ್ತು ಇಯರ್ ಎಂಡ್ ಪಾರ್ಟಿಗೆ ಸಾಕಷ್ಟು ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಅದರಂತೆ ಮಲೆನಾಡು shivamogga ಜಿಲ್ಲೆಯಲ್ಲಿ ಕೂಡ ಇಯರ್ ಎಂಡ್ ಹಾಗೂ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅದ್ದೂರಿಯನ್ನ ಹೊಸ ವರ್ಷವನ್ನ ಅದ್ದೂರಿಯಾಗಿ ಹೊಸ ವರ್ಷವನ್ನ ಸ್ವಾಗತ ಮಾಡ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಪ್ರಮುಖವಾಗಿ shivamogga ಜಿಲ್ಲೆಯಲ್ಲಿ shivamogga ದ ಎಲ್ಲಾ ಹೋಟೆಲ್ಗಳಿರ್ಬೋದು, ರೆಸ್ಟೋರೆಂಟ್ಗಳಿರ್ಬೋದು, ಕ್ಲಬ್ಗಳಿರ್ಬೋದು, ಗಾಲ್ಫ್ ರೆಸಾರ್ಟ್ ಇರ್ಬೋದು, ಪ್ರತಿಯೊಂದು shivamogga ದ ಕಂಟ್ರಿ ಕ್ಲಬ್, ಏನು city club, city club, elite, Malnad Shairi hotel, ಇದು ರೆಸ್ಟೋರೆಂಟ್ ಇರ್ಬೋದು, ಕಿಮ್ಮನೆ ಗಾಲ್ಫ್ ರೆಸಾರ್ಟ್ ಸೇರಿದಂತೆ ಎಲ್ಲಾ ಕಡೆಗಳಲ್ಲೂ ಕೂಡ ಮತ್ತೆ ಪ್ರಮುಖ ಹೋಟೆಲ್ಗಳಲ್ಲೂ ಕೂಡ ನ್ಯೂ ಇಯರ್ ಪಾರ್ಟಿಗಳನ್ನ ಆಯೋಜನೆ ಮಾಡ್ತಾ ಇರುವಂತದ್ದು. ಒಂದಷ್ಟು ಸಂಗೀತ ರಸದ ಏನು ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮಗಳಿರ್ಬೋದು, ಸಾಕಷ್ಟು ವಿಭಿನ್ನವಾಗಿ ಏನು ಹೊಸ ವರ್ಷವನ್ನ ಸ್ವಾಗತ ಮಾಡ್ಲಿಕ್ಕೆ, ಇಯರ್ ಎಂಡ್ ಅನ್ನ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಸಾಕಷ್ಟು ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಜೊತೆಗೆ ಪ್ರಮುಖವಾಗಿ ಇಂದು ಸಂಜೆ ಏಳು ಗಂಟೆಯಿಂದನೂ ಕೂಡ ಈ ಒಂದು ಸಂಭ್ರಮಾಚರಣೆ ಕೂಡ ಆರಂಭ ಆಗುವಂತದ್ದು. ರಾತ್ರಿ ಒಂದು ಗಂಟೆವರೆಗೂ ಕೂಡ ಈಗಾಗಲೇ shivamogga ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ ಕೂಡ ಒಂದಷ್ಟು ಸೂಚನೆಗಳನ್ನು ಕೂಡ ಕೊಟ್ಟಿರುವಂತದ್ದು. ಯಾಕಂದ್ರೆ ರಾಜ್ಯ ಸರ್ಕಾರ ಕೂಡ ಕೋವಿಡ್ ನ ಒಂದಷ್ಟು ಗೈಡ್ಲೈನ್ಸ್ ಗಳನ್ನ ಈಗಾಗಲೇ ಕಳೆದ ಕೆಲವು ದಿನಗಳ ಹಿಂದೆಷ್ಟೇ ಬಿಡುಗಡೆಯನ್ನ ಮಾಡಿದೆ. ಹಾಗಾಗಿ ಆ ಎಲ್ಲಾ ಮಾರ್ಗಸೂಚಿಗಳನ್ನ ಅನುಸರಣೆ ಮಾಡಿಕೊಂಡು shivamogga ದಲ್ಲಿ ಕೂಡ ಸೆಲೆಬ್ರೇಷನ್ ಅನ್ನ ಮಾಡ್ಲಿಕ್ಕೆ ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ ಅನುಮತಿಯನ್ನ ಕೂಡ ಕೊಟ್ಟಿರುವಂತದ್ದು. ಒಂದು ಹಂತದಲ್ಲಿ ಈಗಾಗಲೇ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಅಂದ್ರೆ ನಿಗದಿತ ನಿಯಮಗಳ ಪ್ರಕಾರ ಮದ್ಯವನ್ನ ಮಾರಾಟ ಮಾಡ್ಲಿಕ್ಕೆ ಎಷ್ಟು ಹನ್ನೊಂದು ಗಂಟೆವರೆಗೂ ಏನು ಅವಕಾಶ ಇದೆ, ಆ ನಂತರದ ಹನ್ನೆರಡು ಗಂಟೆವರೆಗೂ ಕೂಡ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಆ ನಂತರದಲ್ಲಿ ಹೆಚ್ಚುವರಿಯಾಗಿ ಯಾರು ಕೂಡ ಮದ್ಯವನ್ನ ಆ ನಂತರದ ಅವಧಿಯಲ್ಲಿ ಯಾರು ಕೂಡ ಮದ್ಯವನ್ನ ಮಾರಾಟವನ್ನ ಮಾಡಬಾರದು ಅಂತ ಹೇಳಿ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಕೂಡ ಸ್ಪಷ್ಟವಾಗಿ ಎಸ್ ಪಿ ಅವರು ಕೂಡ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರದು ಅಂತ ಹೇಳಿ ಎಲ್ಲಾ ಹೋಟೆಲ್ ಕ್ಲಬ್ ಮಾಲೀಕರಿರ್ಬೋದು ಎಲ್ಲರನ್ನೂ ಕೂಡ ಕರೆಸಿ, ಜೊತೆಗೆ ಕೆಲವು ಮುಖಂಡಗಳನ್ನ ಕೂಡ ಕರೆಸಿ ಪೊಲೀಸ್ ಇಲಾಖೆ ಸಭೆಯನ್ನ ಕೂಡ ಮಾಡಿ ಸೂಚನೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಒಂದಷ್ಟು ಮುಚ್ಚಳಿಕೆಯನ್ನ ಅಂದ್ರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳಿದ್ರೆ ನಾವೇ ಜವಾಬ್ದಾರ ಅಂತ ಹೇಳಿ ಮುಚ್ಚಳಿಕೆಯನ್ನ ಕೂಡ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಕೂಡ ಬರ್ಸ್ಕೊಂಡಿರುವಂತದ್ದು. ಜೊತೆಗೆ ಒಂದು ಹನ್ನೆರಡು ಸಾರ್ವಜನಿಕವಾಗಿ ಯಾರು ಕೂಡ ಕಿರಿಕಿರಿಯನ್ನ ಉಂಟು ಮಾಡಬಹುದು, ಪಬ್ಲಿಕ್ ನ್ಯೂಸೆನ್ಸ್ ಅನ್ನ ಕ್ರಿಯೇಟ್ ಮಾಡುವಂತ ಪೊಲೀಸ್ ಇಲಾಖೆ ಅಂದ್ರೆ ನೀವು ಇಂಡೋರ್ ಪ್ರೋಗ್ರಾಮ್ಗಳನ್ನ ಅಥವಾ ಔಟ್ಡೋರ್ ಪ್ರೋಗ್ರಾಮ್ಗಳ ಔಟ್ಡೋರ್ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ರೆ ಒಂದು ಗಂಟೆ ಒಳಗಾಗಿ ಅವೆಲ್ಲವನ್ನ ಕೂಡ ಕ್ಲೋಸ್ ಮಾಡಬೇಕು. ಆ ನಂತರದಲ್ಲಿ ರಸ್ತೆ ಮಧ್ಯದಲ್ಲಿ ಸೆಲೆಬ್ರೇಟ್ ಅನ್ನ ಮಾಡುವಂತದ್ದು, ರ್ಯಾಶ್ ಡ್ರೈವಿಂಗ್ ಇರ್ಬೋದು ಅಥವಾ ಡ್ರಿಂಕ್ ಅಂಡ್ ಡ್ರೈವ್ ಅನ್ನ ಮಾಡಿದ್ರೆ ನಾವು ಕೇಸನ್ನ ದಾಖಲು ಮಾಡ್ತೇವೆ ಅನ್ನೋ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಜೊತೆಗೆ ಕಳೆದ ವರ್ಷ ಕೂಡ shivamogga ಜಿಲ್ಲೆಯಲ್ಲಿ ಈ ರೀತಿಯಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಗನ್ಗಳನ್ನ ಯೂಸ್ ಮಾಡಿ ಒಂದು ಫೈರ್ ಮಿಸ್ ಫೈರ್ ಆಗಿ ಇಬ್ರು ವ್ಯಕ್ತಿಗಳು ಕೂಡ, ಒಬ್ಬ ವ್ಯಕ್ತಿ ಗನ್ ಬುಲೆಟ್ ಆಗಿ ಸಾವನ್ನಪ್ಪಿದ್ರೆ ಇನ್ನೋರ್ವ ವ್ಯಕ್ತಿ ಹೃದಯಘಾತದಿಂದ, ಅಂದ್ರೆ ಹೊಸ ವರ್ಷ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ಕೂಡ ಕಳೆದ ವರ್ಷ shivamogga ದಲ್ಲಿ ನಡೆದಿತ್ತು. ಹಾಗಾಗಿ ಈ ಬಾರಿ ಮನೆಯ ಟೆರೆಸ್ ಮೇಲೆ ಇರ್ಬೋದು ಅಥವಾ ಎಲ್ಲಿ ಏನು ಸೆಲೆಬ್ರೇಷನ್ ಅನ್ನ ಮಾಡ್ತಾರೆ ಅವರೆಲ್ಲರೂ ಕೂಡ ಎಚ್ಚರಿಕೆಯಿಂದ ಸೆಲೆಬ್ರೇಷನ್ ಅನ್ನ ಮಾಡಬೇಕು ಅನ್ನೋ ಸೂಚನೆಯನ್ನು ಕೂಡ ಪೊಲೀಸ್ ಇಲಾಖೆಯಿಂದ ಕೂಡ ಕೊಟ್ಟಿರುವಂತದ್ದು. ಪ್ರಭು.
Thank you Naveen ಮಾಹಿತಿಗಾಗಿ.